ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಖಾಸೀಮಪ್ಪ ಗುಂಜಳ್ಳಿ, real coaching class of Sindhanur ವತಿಯಿಂದ ಆತ್ಮೀಯ ಸ್ಪರ್ಧಾ ಮಿತ್ರರೇ ಹಾಗೂ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಅವಧಿಯಲ್ಲಿ ಒಂದು ಆಲ್ರೆಡಿ ನಾವು ರಾಯಚೂರು ಡಿಸ್ಟಿಕ್ ಬಗ್ಗೆ ಕ್ಲಾಸಸ್ ಅನ್ನು ಮಾಡಿದ್ದೀವಿ. ರಾಯಚೂರು ಜಿಲ್ಲೆಯ ಇಂಪಾರ್ಟೆನ್ಸು, ಆಮೇಲೆ ಯಾದಗಿರಿ ಇಂಪಾರ್ಟೆನ್ಸ್ ಮಾಡಿದ್ವಿ, ಕಲಬುರ್ಗಿ ಕೂಡ ನೋಡಿದ್ವಿ, ಇಂಪಾರ್ಟೆನ್ಸ್ ಆಫ್ ಕಲಬುರ್ಗಿ ಅಂತೇಳಿ. ಇವತ್ತಿನ ಒಂದು ಅವಧಿಯಲ್ಲಿ ಕೊಪ್ಪಳ ಜಿಲ್ಲೆಯ ಮಹತ್ವ ಅಥವಾ ಇಂಪಾರ್ಟೆನ್ಸ್ ಆಫ್ ಕೊಪ್ಪಳ ಡಿಸ್ಟಿಕ್ ಅಂತೇಳಿ ನೋಡೋಣ. ಎಸ್, ಮೊದಲನೇ ಪ್ರಶ್ನೆ ಏನಿದೆ ಎಲ್ಲ ನೋಡ್ತಾ ಇದ್ರೆ ನೀವು? ಏನಿದೆ ಮೊದಲನೇ ಪ್ರಶ್ನೆ? ಫಸ್ಟ್ ಕ್ವಶನ್ ಏನಿದೆ ನೋಡ್ರಿ, ನೀವೆಲ್ಲ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀರಾ. ಮೊದಲನೇ ಪ್ರಶ್ನೆ ಏನಿದೆ ಅಂತ ಹೇಳಿದ್ರ, ಕೊಪ್ಪಳ ಜಿಲ್ಲೆ ಕೊಪ್ಪಳ ಜಿಲ್ಲೆಯು ಯಾವ ರಾಜ್ಯದಲ್ಲಿದೆ ಅಂತೇಳಿ ಈ ಒಂದು ಪ್ರಶ್ನೆ ಏನಿದೆ ಅತಿ ಸರಳವಾದಂತ ಪ್ರಶ್ನೆ ಇದು. ಆ ಈಗ ಹತ್ತನೇ ತರಗತಿ ಒಳಗಡೆ ಏನ್ ಇರ್ತಾರಲ್ಲ ಅಂತಹ ಮಕ್ಕಳಿಗೆ ಇದು ಇದು ಏನು ಕಾಂಪಿಟೇಟಿವ್ ಎಕ್ಸಾಮ್ ಕೇಳುವಂತ ಪ್ರಶ್ನೆ ಅಲ್ಲ, ಆದ್ರೂ ಗಮನದಲ್ಲಿ ಇರಬೇಕು. ಎಂತದ ಈಗ ನಾವು ನೋಡ್ರಿ, ಆ, ಬಹಳ ನೆಗ್ಲೆಕ್ಟ್ ಮಾಡಿದ್ರೆ ನಾವು ವಿಷಯಗಳನ್ನ ಸಂಗ್ರಹಣೆ ಮಾಡಕ್ಕಾಗಲ್ಲ, ರೈಟ್? ಎಸ್, ಇದು ವಿದ್ಯಾರ್ಥಿಗಳಿಗೆ ಮಾತ್ರ. ಕೊಪ್ಪಳ ಜಿಲ್ಲೆಯು ಯಾವ ರಾಜ್ಯದಲ್ಲಿದೆ ಅಂತೇಳಿ ಗೊತ್ತಿದೆ, ತಮಿಳುನಾಡು, ಕರ್ನಾಟಕ, ಆಂಧ್ರ ಪ್ರದೇಶ್, ತೆಲಂಗಾಣ. ಸರಿಯಾದ ಉತ್ತರ ಕೊಪ್ಪಳ ಜಿಲ್ಲೆಯು ಕರ್ನಾಟಕ ರಾಜ್ಯದಲ್ಲಿದೆ. ಆಪ್ಷನ್ ಬಿ ಸರಿಯಾದಂತ ಉತ್ತರ. ಇದು ಶಾಲಾ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಒಂದು ಪ್ರಶ್ನೆ. ಮುಂದಿನ ಪ್ರಶ್ನೆ ನೋಡೋಣ ಏನಿದೆ ಅಂತೇಳಿ. ಎಸ್, ಮುಂದಿನ ಪ್ರಶ್ನೆ ನೋಡ್ತಾ ಇದ್ದೀರಾ ನೀವು? ಎಸ್, ಏನಿದೆ ಮುಂದಿನ ಪ್ರಶ್ನೆ? ಕೊಪ್ಪಳ ಜಿಲ್ಲೆಯ ಪ್ರಮುಖ ಇತಿಹಾಸ ಪ್ರಸಿದ್ಧ ಸ್ಥಳ ಯಾವುದು? ಬಹಳಷ್ಟು ಇದಾವ, ಅದರಲ್ಲಿ ಅತಿ ಮುಖ್ಯ ಇಂಪಾರ್ಟೆಂಟ್ ಇದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಕೇಳಿದ್ರು ಕೇಳಬಹುದು ಕೆಲವೊಂದ್ಸಾರಿ. ಕೊಪ್ಪಳ ಜಿಲ್ಲೆ ಅಂದ ಘಟನ ಬಹಳಷ್ಟು ಮಾಸ್ ಐತಿಹಾಸಿಕ ಒಂದು ಪ್ಲೇಸಸ್ಗಳಾಗಿರ್ಬೋದು, ಮಹತ್ವವಾದಂತಹ ಕಟ್ಟಡಗಳಾಗಿರ್ಬೋದು ಬಂದೇ ಬರ್ತಾವ. ಇಲ್ಲಿ ಕೊಪ್ಪಳ ಜಿಲ್ಲೆಯ ಪ್ರಮುಖ ಇತಿಹಾಸ ಪ್ರಸಿದ್ಧ ಸ್ಥಳ ಯಾವುದು? ಬಾದಾಮ್, ಹಂಪಿ, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಇವು ಮೂರು ಕೊಪ್ಪಳ ಜಿಲ್ಲೆಯಲ್ಲಿ ಬರಲ್ಲ. ಈಸಿಯಾಗಿ ಏನ್ ಮಾಡ್ಬೋದು, ಎಲಿಮಿನೇಟ್ ಮಾಡ್ಬಿಡ್ಬೋದು. But right answer is Hampi. Hampi ಏನಿದೆಯಲ್ಲ ಕೊಪ್ಪಳ ಜಿಲ್ಲೆಯ ಪ್ರಮುಖ ಇತಿಹಾಸ ಪ್ರಸಿದ್ಧ ಸ್ಥಳ, ರೈಟ್? ಮುಂದಿನ ಪ್ರಶ್ನೆಗೆ ಹೋಗೋಣ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ, ಮೂರನೇ ಪ್ರಶ್ನೆ ಯಾವ ರೀತಿಯಾಗಿದೆ. ಎಸ್, ಮುಂದಿನ ಪ್ರಶ್ನೆ ನೋಡ್ತಾ ಇದ್ರೆ, ಕೊಪ್ಪಳ ಜಿಲ್ಲೆಗೆ ಬರುವ ಪ್ರಮುಖ ನದಿ ಯಾವುದು? ಎಸ್, ಬಹಳ important for competitive exam. Koppal ಜಿಲ್ಲೆಗೆ ಬರುವ ಪ್ರಮುಖ ನದಿ ಯಾವುದು ಅಂತ ಕೇಳಿದರ ಪ್ರಶ್ನೆ. ಗೋದಾವರಿ, ತುಂಗಭದ್ರಾ, ಕಾವೇರಿ ಮತ್ತು ಕೃಷ್ಣ. ಯಾವುದು ಕೊಪ್ಪಳ ಜಿಲ್ಲೆಗೆ ಬರುವ ಪ್ರಮುಖ ನದಿ? ತುಂಗಭದ್ರಾ ನದಿ. ನೆನಪಿರಲಿ, ತುಂಗಭದ್ರಾ ನದಿ. ಆಪ್ಷನ್ ಬಿ ಸರಿಯಾದಂತ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ, ಏನಿದೆ ಮುಂದಿನ ಪ್ರಶ್ನೆ ನೋಡ್ತಾ ಇದ್ದೀರಾ?
ಕೊಪ್ಪಳ ಜಿಲ್ಲೆಯ ಮುಖ್ಯ ಆಹಾರ ಬೆಳೆ ಯಾವುದು? ಗೋಧಿ, ಜೋಳ, ಅಕ್ಕೆ, ಅಕ್ಕಿ, ಸಕ್ಕರೆ ಕಬ್ಬು. ಸರಿಯಾದಂತ ಉತ್ತರ ಜೋಳ. ಏನಿದೆಯಲ್ಲ ಕೊಪ್ಪಳ ಜಿಲ್ಲೆಯ ಪ್ರಮುಖ ಮುಖ್ಯ ಆಹಾರ ಬೆಳೆಯಾಗಿದೆ ಜೋಳ. ಆಪ್ಷನ್ ಬಿ ಸರಿಯಾದಂತ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ಐದನೇ ಪ್ರಶ್ನೆ ಏನಿದೆ? ಕೊಪ್ಪಳ ಜಿಲ್ಲೆಯು ಎಷ್ಟು ತಾಲೂಕುಗಳನ್ನು ಹೊಂದಿದೆ? ಇದು ಬಹಳ ಅಂದ್ರೆ ಬಹಳ ಅತಿ ಸಾಮಾನ್ಯ ಪ್ರಶ್ನೆ, ಇದು ಅತಿ ಸಾಮಾನ್ಯ ಪ್ರಶ್ನೆ. ಕೊಪ್ಪಳ ಜಿಲ್ಲೆಯು ಎಷ್ಟು ತಾಲೂಕುಗಳನ್ನು ಒಳಗೊಂಡಿದೆ? ಮೂರು, ನಾಲ್ಕು, ಐದು, ಆರು. ಸರಿಯಾದಂತ ಉತ್ತರ ಆಪ್ಷನ್ ಸಿ ರೈಟ್ ಆನ್ಸರ್. ಐದು ಜಿಲ್ಲೆಗಳನ್ನ ಸಾರಿ ಐದು ತಾಲೂಕುಗಳನ್ನ ಕೊಪ್ಪಳ ಜಿಲ್ಲೆಯು ಒಳಗೊಂಡಿದೆ. ಆರನೇ ಪ್ರಶ್ನೆಗೆ ಹೋಗೋಣ. ಆರನೇ ಪ್ರಶ್ನೆ ನೋಡ್ತಾ ಇದ್ರೆ, ಕೊಪ್ಪಳ ಜಿಲ್ಲೆಯು ಯಾವ ಭಾಗದಲ್ಲಿದೆ? ಕರಾವಳಿ ಭಾಗದಲ್ಲಿದೆನಾ, ಉತ್ತರ ಕನ್ನಡದಲ್ಲಿದೆನಾ, ದಕ್ಷಿಣ ಕರ್ನಾಟಕನ ಅಥವಾ ಹೈದರಾಬಾದ್ ಕರ್ನಾಟಕ? ಯಾವುದು? ಕೊಪ್ಪಳ ಜಿಲ್ಲೆಯು ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಕಂಡುಬರತಕ್ಕಂಥ ಜಿಲ್ಲೆ. ಕೊಪ್ಪಳ ಜಿಲ್ಲೆಯು ಹೈದರಾಬಾದ್ ಕರ್ನಾಟಕಕ್ಕೆ ಒಳಗೊಂಡಂತ ಹೈದರಾ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ಒಂದು ಜಿಲ್ಲೆ. ಆಪ್ಷನ್ ಡಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ಏಳನೇ ಪ್ರಶ್ನೆ ಏನಿದೆ ಗಮನಿಸೋಣ. ಕೊಪ್ಪಳ ಜಿಲ್ಲೆ ಯಾವ ವರ್ಷದಲ್ಲಿ ನಿರ್ಮಿತವಾಯಿತು ಅಥವಾ ಯಾವ ವರ್ಷದಲ್ಲಿ ಕೊಪ್ಪಳ ಜಿಲ್ಲೆ ಅಂತೇಳಿ ಅಧಿಕೃತವಾಗಿ ಘೋಷಿಸಲಾಯಿತು? ಹತ್ತೊಂಬತ್ ನೂರ ಎಂಬತ್ತು, ಹತ್ತೊಂಬತ್ ನೂರ ತೊಂಬತ್ತೇಳು, ಎರಡು ಸಾವಿರದ ಒಂದು, ಎರಡು ಸಾವಿರದ ಹತ್ತು. ಯಾವ ವರ್ಷದಲ್ಲಿ ಕೊಪ್ಪಳ ಜಿಲ್ಲೆಯು ಒಂದು ಜಿಲ್ಲೆ ಅಂತೇಳಿ ಅಧಿಕೃತವಾಗಿ ಘೋಷಣೆಯಾಗಿತ್ತು ಅಂತ ಹೇಳಿದ್ರ ಇದು ಎರಡು ಸಾರಿ ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ. ಯಾವುದರಲ್ಲಿ? ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ ಕೊಪ್ಪಳ ಕೊಪ್ಪಳವನ್ನ ಜಿಲ್ಲೆ ಅಂತೇಳಿ ಸರ್ಕಾರ ಘೋಷಣೆ ಮಾಡಿದೆ ಅಧಿಕೃತವಾಗಿ ಹತ್ತೊಂಬತ್ ನೂರ ತೊಂಬತ್ತೇಳು. ಆಯ್ಕೆ ಬಿ ಸರಿಯಾದಂತ ಉತ್ತರ. ಮುಂದಿನ ಪ್ರಶ್ನೆ ನೋಡೋಣ. ಮುಂದಿನ ಪ್ರಶ್ನೆ, ಹಂಪೆ ಯುನೆಸ್ಕೋ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿರುವುದಾಗಿ ಯಾವ ಕಾರಣದಿಂದ? ಪ್ರಾಕೃತಿಕ ವೈಭವ, ಪುರಾತನ ಮಠಗಳು, ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ, ಮತ್ತೊಂಚೂರು ಮುಂದಕ್ಕೆ ನೋಡೋಣ ಏನಿದೆ ಅಂತ ಹೇಳಿ, ಪರ್ವತ ಪ್ರದೇಶ. ಯಾವ ಕಾರಣದಿಂದಾಗಿ ಹಂಪೆಯನ್ನ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿಸಿದ್ರು? ಪ್ರಾಕೃತಿಕ ವೈಭವ, ಪುರಾತನ ಮಠಗಳು, ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ, ಪರ್ವತ ಪ್ರದೇಶ. ಯಾವುದು? ಇದಕ್ಕೆ ಸರಿಯಾದ ಉತ್ತರ ಯಾವುದು?
ಪುರಾತನ ಮಠಗಳು, ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ, ಇದಕ್ಕಾಗಿ ಇದಂತೂ ಅಲ್ವೇ ಅಲ್ಲ. ಪರ್ವತ ಪ್ರದೇಶ ಇದೆಯಾ? ನೋ, ಅಲ್ಲಿ ಯಾವುದು ಪರ್ವತಗಳೇ ಇಲ್ಲ. ಪ್ರಾಕೃತಿಕ ವೈಭವನ? ಎಸ್, ಪ್ರಾಕೃತಿಕ ವೈಭವ, ಎಸ್. ಆಮೇಲೆ ಪುರಾತನ ಮಠಗಳು, ಪುರಾತನ ಮಠಗಳು ಏನು ಇಲ್ಲ ಇಲ್ಲಿ. ಪ್ರಾಕೃತಿಕ ವೈಭವ ಏನಿದೆಯಲ್ಲ ನಿಸರ್ಗದತ್ತವಾಗಿರ್ತಕ್ಕಂಥದ್ದು, ಆ ಒಂದು ಕಾರಣಕ್ಕಾಗಿ ಹಂಪಿಯನ್ನು ಯುನೆಸ್ಕೋ ಪರಂಪರೆ ಪಟ್ಟಿಗೆ ಸೇರಿಸಿದರು. ಪುರಾತನ ಕಟ್ಟಡಗಳಾಗಿದ್ರೆ ಅಥವಾ ಪುರಾತನ ಐತಿಹಾಸಿಕ ಸ್ಥಳಗಳಂತ ಹೇಳಿದ್ರ ಆಯ್ಕೆ ಬಿ ಆಗ್ತಿತ್ತು. ಪ್ರಾಕೃತಿಕ ವೈಭವ ಅದ್ಭುತವಾಗಿದೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ನೋಡೋಣ ಏನಿದೆ. ನೋಡ್ತಾ ಇದ್ರೆ ನೀವು, ಕೊಪ್ಪಳ ಜಿಲ್ಲೆ ಯಾವ ಕ್ಷೇತ್ರದಡಿಯಲ್ಲಿ ಬರುತ್ತದೆ? ಪಶ್ಚಿಮ ಘಟ್ಟ, ಬಯಲು ಸೀಮೆ, ಕರಾವಳಿ, ತುದಿ ಪ್ರದೇಶ. ಕೊಪ್ಪಳ ಜಿಲ್ಲೆ ಯಾವ ಕ್ಷೇತ್ರದಡಿಯಲ್ಲಿ ಬರುತ್ತದೆ ಅಂತ ಹೇಳಿದ್ರ ಬಯಲು ಸೀಮೆ. ಕೊಪ್ಪಳ ಯಾವುದು? ಬಯಲು ಸೀಮೆ. ಆ ಪಶ್ಚಿಮ ಘಟ್ಟ ಇಲ್ಲ, ಕರಾವಳಿನಿಲ್ಲ, ತುದಿ ಪ್ರದೇಶನಿಲ್ಲ, ಬಯಲು ಸೀಮೆ ಪ್ರದೇಶದಲ್ಲಿ ಕೊಪ್ಪಳ ಜಿಲ್ಲೆ ಬರುತ್ತದೆ. ಮುಂದಿನ ಪ್ರಶ್ನೆ ನೋಡೋಣ ಏನಿದೆ. ಹತ್ತನೇ ಪ್ರಶ್ನೆ, ಕೊನೆಯ ಪ್ರಶ್ನೆ ಈ ಒಂದು ಅವಧಿಯಲ್ಲಿ. ಕೊಪ್ಪಳದ ಜನಪ್ರಿಯ ಹಬ್ಬ ಯಾವುದು ಅಂತ ಕೇಳಿದ್ದಾರೆ. ಕೊಪ್ಪಳದ ಜನಪ್ರಿಯ ಹಬ್ಬ ಯಾವುದು? ದಸರಾ, ಉಗಾದಿ, ಕರಿಹಬ್ಬ ಅಥವಾ ಕಾರ ಹುಣ್ಣಿಮೆ ಅಂತ ಕೂಡ ಕರಿತೀವಿ ಇದನ್ನು. ಕರಿಹಬ್ಬ ಅಥವಾ ಕಾರ ಹುಣ್ಣಿಮೆ ಅಂತ ಕೂಡ ಕರಿತೀವಿ. ಕಾರ ಹುಣ್ಣಿಮೆ, ಕಾರ ಹುಣ್ಣಿಮೆ ಅಂತ ಹೇಳಿ ಕರೀತಾರೆ. ಎಸ್, ಕಾರ ಹುಣ್ಣಿಮೆ. ಎಸ್, ಆಮೇಲೆ ವಟ ಸಾವಿತ್ರಿ. ಸರಿಯಾದಂತ ಉತ್ತರ ಕರಿಹಬ್ಬ ಏನಿದೆಯಲ್ಲ ಈ ಕೊಪ್ಪಳದ ಜನಪ್ರಿಯ ಹಬ್ಬ. ಓಕೆ ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ಅವಧಿ ಒಂದು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂಥದ್ದು ಕೊಪ್ಪಳ ಜಿಲ್ಲೆಯ ಒಂದು ಮಹತ್ವ ಎನ್ನುವಂಥ ಒಂದು ತರಗತಿ ನಿಮಗೆ ಕೊಪ್ಪಳ ಜಿಲ್ಲೆಯ ಬಗ್ಗೆ ತಿಳಿಸಿಕೊಟ್ಟಿದೆ ಅಂತೇಳಿ ಭಾವಿಸ್ತಾ ನನ್ನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.